ಹುಣಸಗಿ ನಗರದಲ್ಲಿ ಅಚ್ಚರಗೊಳಿಸುವ ಕಳ್ಳತನ. ಮಧ್ಯಾಹ್ನ ಹನ್ನೆರಡು ಮೂವತ್ತರ ಸಮಯ ಜನ ಸುತ್ತಾಡುತ್ತಿರುವ ಬೀದಿಯಲ್ಲೇ ಕೃತ್ಯ ನಡೆದಿದ್ದು ಸಾರ್ವಜನಿಕರಲ್ಲಿ ಆತಂಕ ಸೃಷ್ಟಿಸಿದೆ. ಗುಂಡಲಗೇರಿ ಗ್ರಾಮದ ಯುವಕ ಮಲ್ಲೇಶ್ ಬಾಸಪ್ಪ ಯಾಳಗಿ ಎಂಬುವರು ಎಸ್ಬಿಐ ಬ್ಯಾಂಕ್ನಿಂದ ಒಂದು ಲಕ್ಷ ಮೂವತ್ತೈದು ಸಾವಿರ ರೂಪಾಯಿಗಳನ್ನು ಡ್ರಾ ಮಾಡಿಕೊಂಡು ದೇವಪುರ ಮುಖ್ಯ ರಸ್ತೆಯ ಬಳಿಯ ರಾಯಲ್ ರೆಸ್ಟೋರೆಂಟ್ ಮುಂದೆ ತಮ್ಮ ಬೈಕ್ ನಿಲ್ಲಿಸುತ್ತಾರೆ. ಪೆಟ್ರೋಲ್ ಖರೀದಿಗೆ ಖಾಲಿ ಬಾಟಲ್ ತೆಗೆದುಕೊಂಡು ಹತ್ತಿರದ ಅಂಗಡಿಗೆ ತೆರಳಿದ ಹೊತ್ತಿಗೆ ಅದನ್ನೇ ಕಾದು ಕುಳಿತಿದ್ದ ಐನಾತಿ ಕಳ್ಳರ ಗ್ಯಾಂಗ್ ಕೆಲವೇ ಸೆಕೆಂಡುಗಳಲ್ಲಿ ಬೈಕ್ನ ಡಿಕ್ಕಿ ತೆರೆದು ಅದರೊಳಗಿನ ಒಂದು ಲಕ್ಷ ಮೂವತ್ತು ಸಾವಿರ ನಗದನ್ನು ಎಗರಿಸಿ ಸ್ಥಳದಿಂದ ಬೈಕ್ನಲ್ಲೇ ಪರಾರಿಯಾಗುತ್ತಾರೆ. ಈ ಗೊಂದಲದ ದೃಶ್ಯಗಳು ರೆಸ್ಟೋರೆಂಟ್ನ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಇವುಗಳನ್ನು ಆಧಾರವನ್ನಾಗಿ ಮಾಡಿಕೊಂಡು ಹುಣಸಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಕಳ್ಳರ ಪತ್ತೆಗಾಗಿ ತನಿಖೆ ಮುಂದುವರೆದಿದೆ. ಬಹಿರಂಗ ಸ್ಥಳದಲ್ಲಿಯೇ ಕೃತ್ಯ ನಡೆಸುತ್ತಿರುವ ಈ ಕಳ್ಳರ ಬಂಧನ ಯಾವಾಗ? ಸಾರ್ವಜನಿಕರು ಎಚ್ಚರಿಕೆಯಿಂದಿರಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದೇ ರೀತಿಯ ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನಂಬಿಕೆಯ ಸುದ್ದಿವಾಹಿನಿ ಚಾಲುಕ್ಯ ಟೈಮ್ಸ್. ಮಾಹಿತಿ ನಿಮ್ಮದು, ನಿಜವಾದ ಧ್ವನಿ ನಮ್ಮದು.